ಹಾಸನ ನಗರದಲ್ಲಿ ಮೊಳಗಿದ ಗುಂಡಿನ ಸದ್ದು. ಒಬ್ಬನನ್ನ ಹತ್ಯೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಮತ್ತೊಬ್ಬ. ಹಾಸನ ನಗರದ ಹೊಯ್ಸಳ ನಗರದಲ್ಲಿ ಘಟನೆ. ಸೈಟ್ ವಿಚಾರಕ್ಕೆ ಮಾತಾಡ್ಕೊಂಡು ಬಂದಿದ್ದ ಇಬ್ಬರು. ಒಬ್ಬರ ಮೃತದೇಹ ಕಾರಿನ ಒಳಗೆ ಬಿದ್ದಿದೆ, ಇನ್ನೊಬ್ಬರ ಮೃತದೇಹ ಕಾರಿನ ಹೊರಗೆ ಬಿದ್ದಿದೆ. ಹಾಸನ ಎಸ್ಪಿ ಮಹಮ್ಮದ್ ಸುಜೀತಾ ಪ್ರತಿಕ್ರಿಯೆ. ಘಟನೆ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕ್ತಿದ್ದೇವೆ ಎಂದ ಎಸ್ಪಿ. ಗುಂಡಿನ ದಾಳಿಯಲ್ಲಿ ಮೃತಪಟ್ಟವರ ಗುರುತು ಪತ್ತೆ. ಹಾಸನದ ಶರಾಫತ್ ಅಲಿ, ಬೆಂಗಳೂರಿನ ಆಸಿಫ್ ಮೃತರು. ಹಾಸನ ನಗರದಲ್ಲಿ ಹಾಡಹಗಲೇ ವ್ಯಕ್ತಿಯೊಬ್ಬ ಹತ್ಯೆ ಮಾಡಿ ತಾನೂ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿರುವಂಥದ್ದು. ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರೂ ಜಗಳ ಮಾಡಿಕೊಂಡಿದ್ದಾರೆ, ಕಿತ್ತಾಡ್ಕೊಂಡಿದ್ದಾರೆ. ಹೀಗಾಗಿ ಕೋಪಗೊಂಡ ಒಬ್ಬ ಶೂಟ್ ಮಾಡಿ ಹತ್ಯೆಗೈದು ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಒಬ್ಬನ ಶವ ಕಾರಿನ ಪಕ್ಕ ಬಿದ್ದಿರುವಂಥದ್ದು, ಇನ್ನೊಬ್ಬನ ಶವ ಕಾರಿನ ಒಳಗಡೆ ಇದೆ. ಈ ಶೂಟೌಟ್ ನಡೆದಿರೋದು ಹಾಸನ ಜಿಲ್ಲೆಯ ಹೃದಯ ಭಾಗದಲ್ಲಿರುವ ಹೊಯ್ಸಳ ನಗರದಲ್ಲಿ. ಪ್ರಾಪರ್ಟಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವರಿಬ್ಬರಲ್ಲಿ ಯಾವಾಗಿಂದ ಜಗಳವಿತ್ತೋ ಮನಸ್ತಾಪವಿತ್ತೋ, ಇದು ಇವತ್ತು ಕೊಲೆಯಲ್ಲಿ ಆತ್ಮಹತ್ಯೆಯಲ್ಲಿ ಅಂತ್ಯವಾಗಿದೆ. ಸದ್ಯ ಶೂಟೌಟ್ ಜಾಗಕ್ಕೆ ಹಾಸನದ ಎಸ್ಪಿ ಮಹಮ್ಮದ್ ಸುಜೇತಾ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇದೀಗ ಮೃತರ ಗುರುತು ಪತ್ತೆಯಾಗಿದೆ. ಹಾಸನದ ಶರಾಫತ್ ಅಲಿ ಮತ್ತು ಬೆಂಗಳೂರಿನ ಆಸಿಫ್ ಮೃತರು ಎನ್ನಲಾಗಿದೆ. ಇಬ್ಬರು ಆಸ್ತಿ ವಿಚಾರಕ್ಕೆ ಜಗಳ ಮಾಡಿಕೊಂಡು ಕೊಲೆಯಾಗಿ ಹೋಗಿದ್ದಾರೆ. ಈ ಘಟನೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಕಲೆ ಹಾಕ್ತಿದ್ದೇವೆ ಅಂತ ಎಸ್ಪಿ ಮಹಮ್ಮದ್ ಸುಜೇತಾ ಪ್ರತಿಕ್ರಿಯೆ ನೀಡಿದ್ದಾರೆ.
ಮಧ್ಯಾಹ್ನ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಸಮಯದಲ್ಲಿ ಪಬ್ಲಿಕ್ ನಮ್ಗೆ ಕಾಲ್ ಮಾಡಿ ಒಬ್ರು ಈಗ ದಾರಿಯಲ್ಲಿ ಯಾವುದೋ ಒಂದು ಕಾರ್ ಮುಂದೆ ಬಂದು ಒಬ್ಬರು ಆ, ಮೃತಪಟ್ಟು ಇದಾರ ಅಂತ ನಮ್ಗೆ ಕಾಲ್ ಬಂದ ಮೇಲೆ ನಾವು ಬಂದು ತನಿಖೆಯನ್ನು ಮುಂದುವರಿಸಿದ್ವಿ.
ಹಾ, ನೀವು ನನ್ಗೆ
ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದಂತ ಇಬ್ರು ಆ, ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತೇನೆ, ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟ್ ನೋಡಕ್ ಬಂದಿದ್ದಾರೆ. ಆ, ಇಬ್ರು ವ್ಯಕ್ತಿಯರು ಯಾರಂತ ನಮ್ಗೆ ಇನ್ನೂ ಸ್ಪಷ್ಟ ಆಗಿರ್ಲಿಲ್ಲ. ಆದ್ರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಸೈಟ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ಬರು ಹೊರಗಡೆ ಬಿದ್ದು ಬಿದ್ದಿದ್ರು, ಒಬ್ರು ಕಾರ್ ಒಳಗಡೆ ಇದ್ರು ಆ, ನೋಡಿದ್ದಾರೆ. ಅದ್ರ ಮೇಲೆ ನಮ್ಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೂ ತಲೆಯಲ್ಲಿ ಒಂದು ಹೆಡ್ ಇಂಜುರಿ ಇದೆ, ಮತ್ತೆ ಹೊರಗಡೆದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ. ಅಂಡ್ ನಾವು ಈಗ ಇನ್ವೆಸ್ಟ್ ತಾವೆಲ್ಲ ನೋಡಿದಂಗೆ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ.
ಕಿರಣ್ ಸರ್ ಸ್ವಲ್ಪ ಲೋಗೋ
ನಮ್ದು ಫಾರೆನ್ಸಿಕ್ ಟೀಮ್ ಮತ್ತು ನಮ್ಮ ಸೋಕೋ ಟೀಮ್ ಯಾರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ.
ಯಾರು ಮೊಬೈಲ್ ತೌಫಿಕ್ ಸರ್, ತೌಫಿಕ್ ಭಾಯ್ ಕ್ಯಾಮ್.
ಪ್ರೈಮರ್ಲಿ ಆಗಿ ಒಬ್ಬರು ಇನ್ನೊಬ್ಬರಿಗೂ ಫೈರ್ ಮಾಡಿ ಅವರು ಸ್ವತಃ ಮಾಡ್ದಂಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಲೀವ್ ಆಗ್ತಾ ಇದೆ. But we will do further investigation.
ಅಲ್ಲ ಮೇಡಮ್, ಅವರು
ಮೇಡಮ್, ಇವರು ಎಷ್ಟೊತ್ತಿಗೆ ಬಂದಿದ್ರು? ಎಷ್ಟೊತ್ತಿಗೆ ಬಂದಿದ್ರು?
ಮೇಡಮ್, ಯಾರು ಎಲ್ಲಿ ಅವರು?
ಯಾರು ಎಲ್ಲಿ ಅವರು ಅಂತ ನಮಗೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಅದ್ ತಮಗೆಲ್ಲ ಗೊತ್ತಿದ್ದಂಗೆ ಈ car registration number Mysuru registration number ಆಗೇ ಇದೆ. ಆದ್ರೆ ಅದು ಒಂದು ವೇಳೆ ಹಾಸನಿಗೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಇಲ್ಲ, ಅದೊಂದು ನಾವು ಅದನ್ನು ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಇವ್ರು ಎಷ್ಟೊತ್ತಿಗೆ
ಬಂದಿದ್ರು ಅಂತ
ನಮಗೆ ಇದು ಇಲ್ಲಿ ಇರೋರು ನೋಡಿದ ಪ್ರಕಾರ ಒಂದು ಹನ್ನೆರಡು ಹನ್ನೆರಡುವರೆ ಟೈಮ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ನಾವು ಇನ್ನು ಸ್ಪಷ್ಟತೆ
ಏನ್ ಏಜ್
ಯಾರಾದ್ರೂ ಬಂದಿದಾರ? ಯಾವ ತರ ಹತ್ಯೆ ಮಾಡಿರೋದು, ಯಾವ ತರ ಆ ತರದ್ ಏನಾದ್ರು?
ಯಾರು ಇವರಿಬ್ರು ಬಿಟ್ಟು ಬೇರೆ ಯಾರು ನೋಡಿ ಬೇರೆ ಯಾರು
ಯಾರು ಬೇರೆ ಯಾರು?
ಮನೆಗಳಲ್ಲಿ ಸಿಸಿ ಕ್ಯಾಮೆರಾ ಇದೆ, ಅದನ್ನೇನಾದ್ರು ಪರಿಶೀಲನೆ ಮಾಡ್ತಿದ್ರೆ?
ನಾವು ಮಾಡ್ತಾ ಇದೀವಿ. ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಬರೀ ಅವರಿಬ್ರು ಮಾತ್ರ ಬಂ- ಆ, ಬಂದಿದಾರಂತೆ ನಮ್ಗೆ ಮಾಹಿತಿ.
ಅವ್ರವ್ರ ಅವರೇ ಗುಂಡಿನ ದಾಳಿ ಮಾಡ್ಕೊಂಡಿದ್ದಾರೆ ಅಂತೀರಾ ಮೇಡಮ್?
ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಅವರಿಬ್ರನ್ನೇ ಗುಂಡಿ ದಾಳಿ ಮಾಡೋ ಸಾಧ್ಯತೆ ಅಂತ.
ಅಂದ್ರೆ ಒಬ್ರು ಫಸ್ಟ್ ಶೂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ನಂತರ
ಇನ್ನೊಂದು ಸೆಲ್ಫ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯತೆ ಅಂತೂ ಜಾಸ್ತಿ.
ರಿಜಿಸ್ಟ್ರೇಷನ್ ಮೈಸೂರು ಗಾಡಿನ ಮೇಡಮ್ ಅದು?
ರಿಜಿಸ್ಟ್ರೇಷನ್ ಈಗ ಈಗ ರಿಜಿಸ್ಟ್ರೇಷನ್ ಬಂದು ಮೈಸೂರು ಗಾಡಿ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಬರ್ತಾ ಇದೆ.
ಜೀರೋ ನೈನ್.
ಆದ್ರೆ ಅದು ಒಂದು ವೇಳೆ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ, ಇಲ್ಲ ಒಂದು ಕಡೆ ರಿಜಿಸ್ಟ್ರೇಷನ್ ಆಗಿಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ ಬಗ್ಗೆ ನಾವು ಸ್ಪಷ್ಟತೆ ಅಂತ.
ಮೇಡಮ್, ವೆಪನ್ ಎರಡಿದೆ, ಒಂದಿದೆ ಕೌಂಟರ್.
ಸದ್ಯಕ್ಕೆ ನಾವು ಒಂದು ವೆಪನ್ ಅಂತ ನಮ್ ಕಂಡು ಬರ್ತಾ ಇದೆ, ಕಾರ್ ಒಳಗಡೆ ಕಂಡು ಬರ್ತಾ ಇದೆ.
ಕಾರ್ ಒಳಗಿದೆಯಾ?
ಬಟ್ ನಾವು ಒಂದು ಪೂರ್ಣವಾಗಿ ತನಿಖೆಯನ್ನು ಮಾಡಬೇಕಾಗುತ್ತೆ.
ಯಾವ ರೀತಿ weapon? Pistol?
We have to see it. The the ballistic experts and forensic experts ಬಂದಿದ್ದಾರೆ. ಅವ್ರು ನೋಡ್ಕೊಂಡು ನಮ್ಗೆ ಆ, ತನಿಖೆ
ಈಗ ಡಿಸೀಸ್ಡ್ ನೇಮ್ ಅಥವಾ ಅವರ ವಿಳಾಸ ಏನಾದ್ರು ಗೊತ್ತಾಯ್ತು?
ಸದ್ಯಕ್ಕೆ ಏನು ಗೊತ್ತಾಗಿಲ್ಲ.
ಇಬ್ಬರಲ್ಲಿ
ಅವ್ರ ಹೆಸರು ಏನಾದ್ರು ಗೊತ್ತಾಗಿದ್ಯಾ?
ಒಬ್ರು ಗೊತ್ತಾಗಿಲ್ಲ.
ನೇಮ್ ನೇಮ್ ಏನಾದ್ರು ಗೊತ್ತಾ?
ಏನು ಸದ್ಯಕ್ಕೆ ನಮ್ಗೆ
ಗಾಡಿ ಮಾತ್ರ ಮೈಸೂರು ರಿಜಿಸ್ಟ್ರೇಷನ್ ಅಂತ ಗೊತ್ತಾಗ್ತದೆ ಮೇಡಮ್.
ಗಾಡಿ ರಿಜಿಸ್ಟ್ರೇಷನ್ ಒಂದು ಗೊತ್ತಾಗ್ತದೆ. ಬಟ್ ಒಂದ್ ವೇಳೆ ಅವ್ರು ಇಲ್ಲಿ ಏನಾದ್ರು ಟ್ರಾನ್ಸ್ಫರ್ ತಗೊಂಡಿದ್ದೀರಾ ಹಾಸನ ಅವರ ಇಲ್ಲ ಅಕ್ಕಪಕ್ಕ ಜಿಲ್ಲೆಯವರ, ನಾವು ಅದನ್ನು ನಾವು ತನಿಖೆ ಮಾಡಬೇಕಾಗಿರ್ತದೆ.
ಮೇಡಮ್, ಅವರು ಈ ಪ್ಲೇಸಿಗೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಸಂಬಂಧಪಟ್ಟವರು ಯಾರೋ ಅವರಿಗೆ ಗೊತ್ತಿದ್ದವರು, ಪರಿಚಯದವರು ಯಾರೋ ಇಲ್ವಾ?
ಇಲ್ಲ.
ಅಂದ್ರೆ ಈ ಸ್ಥಳದಲ್ಲಿ.
ಇಲ್ಲ.
ಅಲ್ಲ, ಒಂದು ಅಂದ್ರೆ ಒಂದು ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ
ಸೈಟ್ ವಿಚಾರ ಸಂಬಂಧಪಟ್ಟಂಗೆ ನೋಡಕ್ ಬಂದಿದ್ದಾರೆ.
ಏನ್ ಏಜ್ ಏನ್ age effect?
We are to investigate. Maybe they be around forty to forty five ಇರಬಹುದು. ಬಟ್ ನಾವು Both on the look of it, prime primary ನೋಡುವಾಗ ಫಾರ್ಟಿ ಟು ಫಾರ್ಟಿ ಫೈವ್ ಅನಿಸ್ತಾ ಇದೆ.
Both, both.
ಬಟ್ ನಾವು ನೋಡ್ಬೇಕು.
ಬುಲೆಟ್ ಎಲ್ಲೆಲ್ಲಿ ಬಿದ್ದಿದೆ ಮೇಡಮ್ ಈಗ ಇಬ್ಬರು ಒಬ್ಬರಿಗೆ ಹೆಡ್?
ಒಬ್ಬರಿಗೆ ಹಿಂದೆ ಹೆಡ್ ಇಂಜುರಿ ಆಗಿದೆ, ಅದನ್ನು ಸ್ಪಷ್ಟತೆ ಇದೆ. ಇನ್ನೊಬ್ರಿಗೆ ಎಲ್ಲೆಲ್ಲಿ ಇಂಜುರಿ ಆಗಿದೆ ಅಂತ ನಾವು ಎಕ್ಸ್ಪರ್ಟ್ಸ್ ಬರತಂಗ ನಾವು ಕಾಯ್ತೀವಿ.
ಗಾಡಿ ಒಳಗಿರೋ ಎಲ್ಲಿ
ಕೊಲೆ ಮಾಡಿ ಹೋಗಿರೋದು ಅಥವಾ ಇವರು
ಯಾರೋ ಒಬ್ರು ಒಬ್ರು ಗುಂಡು ಹಾಕಿ ಇನ್ನೊಬ್ರು ಅವ್ರ ಸ್ವತಃ ಗುಂಡು ಹಾಕಿದಂಗೆ ಕಂಡು ಬರ್ತದೆ.
Okay.